ವೀಕ್ಷಕರೇ ನಮಸ್ಕಾರ, LOK DIARIES ಚಾನೆಲ್ಗೆ ಸ್ವಾಗತ. ಒಂದು ದಿನ ರಾತ್ರಿ ಆಳ ನಿದ್ರೆಯಲ್ಲಿದ್ದ ಶೇಖರ್ಗೆ ವಿಚಿತ್ರ ಕನಸು ಬಂತು. ಅವನ ಕೈಯಲ್ಲಿ ಒಂದು ಅರಿಶಿಣ ಗುಡ್ಡವಿತ್ತು. ಹಠಾತ್ ಅದು ಚಿನ್ನದಂತೆ ಹೊಳೆಯಲು ಶುರುವಾಯಿತು. ಬೆಚ್ಚಿ ಬಿದ್ದ ಶೇಖರ್ ಎದ್ದು ಕುಳಿತ. ಅವನು ಯೋಚಿಸಿದ, ಅರಿಶಿಣ ಕನಸಿನಲ್ಲಿ ಕಂಡರೆ ಇದರ ಅರ್ಥವೇನು? ನೀವು ಎಂದಾದರೂ ಇಂತಹ ಕನಸು ಕಂಡಿದ್ದೀರಾ? ಇಂದು ನಾವು ಅದನ್ನೇ ತಿಳಿದುಕೊಳ್ಳೋಣ. ಶೇಖರ್ ತನ್ನ ತಾಯಿಗೆ ಈ ಕನಸನ್ನು ವಿವರಿಸಿದಾಗ ತಾಯಿ ನಗುಮುಖದಿಂದ ಹೇಳಿದಳು, ಮಗನೇ, ಅರಿಶಿಣ ಕನಸಿನಲ್ಲಿ ಕಾಣುವುದು ತುಂಬಾ ಶುಭ. ಮದುವೆ, ಸಂತೋಷ, ಧನಲಾಭ ಇವುಗಳೇ ಇದರ ಅರ್ಥ. ಅರಿಶಿಣ ಕೇವಲ ಅಡುಗೆ ಮನೆಯ ಮಸಾಲೆ ಅಲ್ಲ, ಇದು ಶುದ್ಧತೆ, ಆರೋಗ್ಯ ಮತ್ತು ಮಂಗಳದ ಪ್ರತೀಕ. ಮದುವೆ ಮನೆಗಳಲ್ಲಿ ಅರಿಶಿಣ ಇಲ್ಲದೆ ಯಾವುದೇ ಶುಭ ಕಾರ್ಯ ನಡೆಯುವುದೇ ಇಲ್ಲ. ಹೀಗಾಗಿ ಕನಸಿನಲ್ಲಿ ಅರಿಶಿಣ ಕಾಣುವುದು ವಿಶೇಷ ಅರ್ಥವನ್ನು ಹೊತ್ತು ತರುತ್ತದೆ. ಸ್ವಪ್ನಶಾಸ್ತ್ರದ ದೃಷ್ಟಿಯಲ್ಲಿ ಸ್ವಪ್ನಶಾಸ್ತ್ರದಲ್ಲಿ ಹಳದಿ ಬಣ್ಣವೆಂದರೆ ಆನಂದ, ಶುಭ, ಸಂಪತ್ತು ಎಂದು ಹೇಳುತ್ತಾರೆ. ಅರಿಶಿಣ ಅಂದರೆ ಸೌಭಾಗ್ಯದ ಸಂಕೇತ. ಹೀಗಾಗಿ ನೀವು ಕನಸಿನಲ್ಲಿ ಅರಿಶಿಣ ನೋಡಿದರೆ ಅದು ಶುಭ ಕಾರ್ಯಗಳು ನಡೆಯಲಿವೆ ಎಂಬ ಸಂದೇಶವಾಗಿದೆ. ಇನ್ನು ಕಥೆಯ ವಿಷಯಕ್ಕೆ ಬರುವುದಾದರೆ, ಕನಸಾದ ಕೆಲವೇ ದಿನಗಳಲ್ಲಿ ಶೇಖರ್ ಜೀವನದಲ್ಲಿ ಬದಲಾವಣೆ ಶುರುವಾಯಿತು. ಮದುವೆಯ ಪ್ರಸ್ತಾಪ ಬಂತು. ಹೊಸ ಸ್ನೇಹಿತರು ಜೀವನಕ್ಕೆ ಸೇರಿದರು. ಅವನ ಕನಸು ನಿಧಾನವಾಗಿ ನಿಜವಾಗತೊಡಗಿತು. ವೈಜ್ಞಾನಿಕ ಅಂಶ. ಇಲ್ಲಿ ಒಂದು ವೈಜ್ಞಾನಿಕ ಅಂಶವೂ ಇದೆ. ಅರಿಶಿಣದಲ್ಲಿ ಕರ್ಕುಮಿನ್ ಎಂಬ ರಾಸಾಯನಿಕವಿರುತ್ತದೆ. ಇದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಹಳದಿ ಬಣ್ಣ ಮಾನವನ ಮನಸ್ಸಿಗೆ ಶಾಂತಿ, ಉತ್ಸಾಹವನ್ನು ನೀಡುತ್ತದೆ. ಹೀಗಾಗಿ ನಾವು ಕನಸಿನಲ್ಲಿ ಅರಿಶಿಣ ನೋಡಿದರೂ ಅದು ಪಾಸಿಟಿವ್ ಸಿಂಬಲ್ ಆಗಿ ತೋರುತ್ತದೆ. ಧಾರ್ಮಿಕ ನಂಬಿಕೆಗಳು. ಪುರಾಣಗಳಲ್ಲಿ ದೇವಿ ಲಕ್ಷ್ಮಿ ಅರಿಶಿಣವನ್ನು ಪ್ರೀತಿಸುತ್ತಾಳೆ ಎಂದು ನಂಬಲಾಗಿದೆ. ಅರಿಶಿಣ ಎಂದರೆ ಲಕ್ಷ್ಮಿ ಕಟಾಕ್ಷ. ಅಂದರೆ ನೀವು ಕನಸಿನಲ್ಲಿ ಇದನ್ನು ಕಂಡಿದ್ದರೆ ಅದು ನಿಮ್ಮ ಮನೆಯಲ್ಲೇ ಸಂಪತ್ತು, ಧಾನ್ಯ, ಶಾಂತಿ ಹೆಚ್ಚಾಗುವುದರ ಸಂಕೇತವಾಗಿದೆ. ವಿಭಿನ್ನ ಕನಸುಗಳ ಅರ್ಥ. ಅರಿಶಿಣ ಮತ್ತು ನೀರು ಮನಸ್ಸಿನ ಶುದ್ಧೀಕರಣ. ಅರಿಶಿಣ ಮತ್ತು ಹಾಲು ಆರೋಗ್ಯ ಸುಧಾರಣೆ. ಅರಿಶಿಣ ಕಪಾಲ ಲೇಪನ ಮದುವೆ, ಹೊಸ ಜವಾಬ್ದಾರಿ. ಅರಿಶಿಣ ಚಿನ್ನದಂತೆ ಹೊಳೆಯುವುದು ಅಪ್ರತೀಕ್ಷಿತ ಧನಲಾಭ. ಅರಿಶಿಣ ದೇವರ ಮುಂದೆ ಇಡುವುದು ಆಧ್ಯಾತ್ಮಿಕ ಶಾಂತಿ. ಹೀಗಾಗಿ ನೀವು ಕಂಡ ಕನಸು ಯಾವ ರೂಪದಲ್ಲಿದೆ ಎಂಬುದರ ಪ್ರಕಾರ ಅದರ ಅರ್ಥ ಬದಲಾಗುತ್ತದೆ. ನೀವು ಕನಸಿನಲ್ಲಿ ಅರಿಶಿಣ ನೋಡಿದ್ದೀರಾ? ಅದು ಯಾವ ರೀತಿಯಲ್ಲಿ ಕಂಡಿತು? ಕಾಮೆಂಟ್ ಬಾಕ್ಸ್ನಲ್ಲಿ ಬರೆದು ತಿಳಿಸಿ. ನಿಮ್ಮ ಅನುಭವವನ್ನು ಮತ್ತೊಬ್ಬರಿಗೆ ಸಹಾಯವಾಗಬಹುದು. ಹಾಗಾದರೆ ಸ್ನೇಹಿತರೆ, ಅರಿಶಿಣ ಕನಸಿನಲ್ಲಿ ಕಾಣುವುದು ಎಂದರೆ ಶುಭ ಕಾರ್ಯ, ಸಂಪತ್ತು, ಆರೋಗ್ಯ, ದಾಂಪತ್ಯ ಸುಖ, ಆಧ್ಯಾತ್ಮಿಕ ಬೆಳವಣಿಗೆ. ಇದು ನಮ್ಮ ಜೀವನದಲ್ಲಿ ಒಳ್ಳೆಯ ಸಂಕೇತವನ್ನು ನೀಡಬಹುದು. ಸ್ನೇಹಿತರೆ, ಈ ವಿಷಯ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಇನ್ನಷ್ಟು ಇಂತಹ ಕನಸುಗಳ ಅರ್ಥವನ್ನು ತಿಳಿಯಲು LOK DIARIES ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.